ನಮಸ್ಕಾರ ಸ್ನೇಹಿತರೆ, ಭಗವಂತ ಶ್ರೀರಾಮಚಂದ್ರನು ಕೇವಲ ಐತಿಹಾಸಿಕ ಪಾತ್ರವಲ್ಲ. ಅವರು ಧರ್ಮ, ಶಿಸ್ತು, ಭಕ್ತಿ, ಶರಣಾಗತಿ ಇವೆಲ್ಲವನ್ನೂ ಪ್ರತ್ಯಕ್ಷ ರೂಪದಲ್ಲಿ ತೋರಿಸಿದ ಜೀವಂತ ಆದರ್ಶ. ರಾಮನ ಕೃಪೆ ಒಬ್ಬನ ಬದುಕನ್ನು ಪವಿತ್ರವಾಗಿ ಪರಿವರ್ತಿಸಬಲ್ಲ ಶಕ್ತಿ. ಆದರೆ ರಾಮನ ದಯೆ, ಕೃಪೆ ನಮ್ಮ ಪಾಲಿಗೆ ಹೇಗೆ ಲಭಿಸಬಹುದು? ಈ ಪ್ರಶ್ನೆಗೆ ಉತ್ತರ ನೀಡುವಂತಹ ಹಲವು ಮಾರ್ಗಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಭಕ್ತಿ ಭಾವದಿಂದ ರಾಮನ ಸ್ಮರಣೆ. ರಾಮನ ಕೃಪೆಗೆ ಮೊದಲು ಅಗತ್ಯವಿರುವುದು ಭಕ್ತಿಭಾವ. ರಾಮನ ಹೆಸರು ರಾಮ ಎಂಬ ನಾಮಸ್ಮರಣೆಯಲ್ಲಿಯೇ ದೊಡ್ಡ ಶಕ್ತಿ ಇದೆ. ರಾಮ ರಾಮ ಎನ್ನುವ ಜಪವನ್ನು ನಿತ್ಯವೂ ಮಾಡುವುದರಿಂದ ಆ ನಾಮದ ಶಕ್ತಿಯು ನಮ್ಮ ಹೃದಯವನ್ನು ಶುದ್ಧಪಡಿಸುತ್ತದೆ. ತುಳಸಿದಾಸರು ಹೇಳುತ್ತಾರೆ, ರಾಮ್ ನಾಮ್ ಬಿನ್ ಗತಿ ನಹಿ ಬಾಯಿ. ರಾಮನ ನಾಮವಿಲ್ಲದೆ ಮೋಕ್ಷ ಸಿದ್ಧಿಸುವ ದಾರಿ ಇಲ್ಲ. ರಾಮಾಯಣ ಪಠಣ ಮತ್ತು ಮನನ. ರಾಮನ ಜೀವನ ಕಥೆಯಾದ ರಾಮಾಯಣವು ಕೇವಲ ಕಥೆಯಲ್ಲ, ಅದು ಧರ್ಮದ ದೀಪ. ತುಳಸಿ ರಾಮಾಯಣ, ವಾಲ್ಮೀಕಿ ರಾಮಾಯಣ, ಕಂಬ ರಾಮಾಯಣ ಯಾವುದಾದರೂ ರೂಪದಲ್ಲಿ ಓದಿ ಅದರ ಅರ್ಥವನ್ನು ಹೃದಯದಲ್ಲಿ ಅಳವಡಿಸಿಕೊಂಡರೆ ರಾಮನ ಚರಿತ್ರೆ ನಮಗೆ ಮಾರ್ಗದರ್ಶಿಯಾಗುತ್ತದೆ. ರಾಮನ ಹೃದಯವನ್ನು ತಲುಪಲು ರಾಮನ ಕಥೆ ಸದಾ ಓದಿ, ಕೇಳಿ, ಚಿಂತಿಸಿ. ರಾಮದೇವರ ಆರಾಧನೆ ಮತ್ತು ಪೂಜೆ. ನಿತ್ಯವೂ ರಾಮನ ಚಿತ್ರಕ್ಕೆ ಪೂಜೆ ಮಾಡುವುದು, ಹೂವಿನ ಅರ್ಪಣೆ, ದೀಪ ಹಚ್ಚುವುದು ಇವು ಎಲ್ಲವೂ ನಮ್ಮ ಮನಸ್ಸನ್ನು ಶುದ್ಧಗೊಳಿಸಿ ದೇವರ ಕೃಪೆಗೆ ಅರ್ಹರಾಗಿಸುತ್ತವೆ. ರಾಮನಿಗೆ ಹೃದಯದಿಂದ ಶರಣಾಗಲು ಪೂಜೆ ಒಂದು ಸುಂದರ ಮಾರ್ಗ. ಹನುಮಂತನ ಸೇವೆ ಮತ್ತು ಪ್ರಾರ್ಥನೆ. ರಾಮನ ಪ್ರಿಯ ಭಕ್ತನೆಂದರೆ ಹನುಮಂತ. ಹನುಮಂತನ ಹನುಮಂತನನ್ನು ಭಕ್ತಿಯಿಂದ ಪೂಜಿಸಿ, ಅವನಂತೂ ಸೇವೆಯಲ್ಲಿ ತೊಡಗಿದರೆ ರಾಮನ ಕೃಪೆ ಸಹಜವಾಗಿ ಹರಿಯುತ್ತದೆ. ಹನುಮಾನ್ ಚಾಲೀಸ್, ಸುಂದರಕಾಂಡ ಪಠಣ ಇವುಗಳಲ್ಲಿ ಅಪಾರ ಶಕ್ತಿ ಇದೆ. ಇವುಗಳನ್ನು ಪಠಿಸುವುದರಿಂದ ರಾಮನ ಕೃಪೆಯ ಪ್ರವಾಹ ನಮ್ಮೊಳಗೆ ಹರಿಯುತ್ತದೆ. ಶರಣಾಗತಿ. ದೇವರ ಮುಂದೆ ಸಂಪೂರ್ಣ ಸಮರ್ಪಣೆ. ರಾಮನ ವಿಭೀಷಣವನ್ನು ಶರಣಾಗತಿಯಾಗಿ ಒಪ್ಪಿಕೊಂಡದ್ದು ನಮಗೆ ದೊಡ್ಡ ಪಾಠ. ವಿಭೀಷಣನನ್ನು ಎಲ್ಲರೂ ತಿರಸ್ಕರಿಸಿದರೂ ರಾಮನು ಹೇಳಿದ, ಶರಣಾಗತನನ್ನು ನಾನು ತಳ್ಳುವುದೇ ಇಲ್ಲ. ಇದು ರಾಮನ ಪ್ರೀತಿ, ಧರ್ಮ, ಕೃಪೆಯ ಉಚಿತ ಪ್ರವಾಹ. ನಾವು ಪಾಪಿಯಾದರೂ ಸರಿಯು, ದುರ್ಬಲ ದುರ್ಬಲರಾದರೂ ಸರಿ, ದೇವರಿಗೆ ಸಂಪೂರ್ಣ ಶರಣಾಗಿ ರಾಮ ನಿನ್ನನ್ನು ಬಿಟ್ಟು ನನಗಿಲ್ಲ ಎಂಬ ಭಾವನೆಯೊಂದಿಗೆ ಪ್ರಾರ್ಥನೆ ಮಾಡಿದರೆ ರಾಮನ ಕೃಪೆ ತಪ್ಪದೇ ಬರುವಂಥದ್ದು. ಸತ್ಸಂಗ ಮತ್ತು ಧರ್ಮಾಚರಣೆ. ರಾಮನ ಕೃಪೆ ಪಡೆಯಲು ನಾವು ಸದ್ಗುಣವಂತರಾಗಬೇಕು. ಸುಜ್ಞಾನದ ಸ್ನೇಹಿತರೊಂದಿಗೆ ಸತ್ಸಂಗ ಮಾಡುವುದು, ಧರ್ಮ ಪಥದಲ್ಲಿರುವವರ ಜೊತೆಗೆ ಸಮಯ ಕಳೆಯುವುದು ನಮ್ಮ ಆತ್ಮವನ್ನು ಪ್ರಬುದ್ಧಗೊಳಿಸುತ್ತದೆ. ರಾಮನು ಯಾವಾಗಲೂ ಧರ್ಮವನ್ನು ಮೊದಲು ಇಟ್ಟನು. ನಾವು ನಮ್ಮ ಜೀವನದಲ್ಲೂ ಸತ್ಯ, ದಯೆ, ಧರ್ಮ, ಕರ್ತವ್ಯ ಈ ನಾಲ್ಕನ್ನು ಪಾಲಿಸಿದರೆ ರಾಮನು ತಾನಾಗಿ ನಮ್ಮ ಹತ್ತಿರ ಬರುತ್ತಾನೆ. ಪರೋಪಕಾರ ಮತ್ತು ನಿಷ್ಕಾಮ ಸೇವೆ. ರಾಮನು ತನ್ನ ಜೀವನವನ್ನೆಲ್ಲ ಇತರರಿಗಾಗಿ ಅರ್ಪಿಸಿದ. ಅಯೋಧ್ಯೆ ತ್ಯಜಿಸಿದ, ಅರಣ್ಯವಾಸ ಸ್ವೀಕರಿಸಿದ, ಸೀತಾಪತಿಯ ನೆರವಿಗೆ ಧಾವಿಸಿದ. ಇವರೆಲ್ಲ ಇವೆಲ್ಲದರ ಹಿಂದೆ ಮತ್ತು ನಿಷ್ಕಾಮ ಸೇವಾ ಭಾವ. ನಾವು ಸದಾ ಸಹ ಪರೋಪಕಾರಕ್ಕೆ ಸಜ್ಜಾಗಿದ್ದರೆ, ಸೇವಾ ಮನೋಭಾವವನ್ನು ಬೆಳೆಸಿದರೆ ರಾಮನ ಕೃಪೆಯ ಪಾತ್ರರಾಗಬಹುದು. ರಾಮನ ಕೃಪೆ ಲಭಿಸಲು ನಾವು ಬೃಹತ್ ಯಾಗದ ಅವಶ್ಯಕತೆ ಇಲ್ಲ, ದೊಡ್ಡ ಉಪವಾಸದ ಬೇಡಿಕೆ ಇಲ್ಲ. ನಮಗೆ ಬೇಕಾಗಿರುವುದು ಶುದ್ಧ ಹೃದಯ, ಭಕ್ತಿ ಭಾವ, ಶರಣಾಗತಿ, ನಾಮಸ್ಮರಣೆ ಮತ್ತು ಧರ್ಮ ಪಾಲನೆ. ರಾಮನು ನಂಬಿಕೆಯ ಮೇಲೆ ಸಾಗಿದ, ಶ್ರದ್ಧೆ ಮೇಲೆ ಬದುಕಿದವನು. ನಾವು ಭಕ್ತಿಯಿಂದ ನಡೆದರೆ ರಾಮನು ನಮ್ಮ ಕೈ ಹಿಡಿದು ಕಷ್ಟದ ದಾರಿ ದಾಟಿಸುತ್ತಾನೆ. ಹೆಸರು ರಾಮ, ನಾಮ ರಾಮ, ಈ ಎರಡು ಸಾಕು ಜೀವನಕ್ಕೆ ಆಧ್ಯಾತ್ಮಿಕ ದೀಪವಿಡಲು. ಧನ್ಯವಾದಗಳು.